Friends, ಇವತ್ತಿನ ರೆಸಿಪಿ ಮೊಸಪ್ಪು ಸಾರು. ಇಲ್ಲಿ ನೋಡ್ಬೋದು ಏನೇನು ಬೇಕಂತ. ಪಾಲಕ್ ಇದೆ, ಮೆಂತ್ಯ ಇದೆ, ಆಮೇಲೆ ಸಬ್ಬಕ್ಕಿ ಇದೆ, ಆಮೇಲೆ ದಂಟು ಒಂದು ನಾಲ್ಕರಿಂದ ಐದು soppu ತೊಗೊಂಡಿದ್ದೀನಿ. ಸೊ ಇವಾಗ ಕುಕ್ಕರ್ ತೊಗೋತಾ ಇದ್ದೀನಿ. ಅದರಲ್ಲಿ ಇವಾಗ ಬೇಳೆ ಹಾಕೋತೀನಿ. ಬೇಳೆನ ಒಂದು ಹಾಫ್ ಆನ್ ಅವರು ಅಥವಾ ಅರ್ಧ ಗಂಟೆ ನೀರಲ್ಲಿ ನೆನೆಸಿಟ್ಕೊಳ್ಳಿ. ನಾನು ತೊಗರಿಬೇಳೆ ಹಾಫ್ ಕಪ್ಪು, ಅರ್ಧ ಕಪ್ಪು ಮತ್ತು ಹೆಸರುಬೇಳೆ ಅರ್ಧ ಕಪ್ಪು ತೊಗೊಂಡಿದ್ದೀನಿ. ಎರಡನ್ನ ಒಂದು half an half an hour ಒಂದು ಇಪ್ಪತ್ತು ನಿಮಿಷ ನೀರಲ್ಲಿ ಇಟ್ಕೊಳ್ಳಿ. ಚೆನ್ನಾಗಿ ಕ್ಲೀನ್ ಮಾಡಿಬಿಟ್ಟು ಇವಾಗ ಕುಕ್ಕರಲ್ಲಿ ಹಾಕೊಳ್ಳಿ. ಆಮೇಲೆ ಹುಣಸೆ ನೀರು ತೊಗೊಂಡಿದ್ದೀನಿ. ಹುಣಸೆನ ಒಂದು ಹಾಫ್ ಆನ್ ಅವರು ಆಗಲಿ ಒಂದು ಇಪ್ಪತ್ತು ನಿಮಿಷ ನೀರಲ್ಲಿ ಇಟ್ಬಿಟ್ರೆ ಚೆನ್ನಾಗಿ ಸ್ಮೂತ್ ಆಗುತ್ತೆ. ಆ ನೀರನ್ನು ಯೂಸ್ ಮಾಡ್ಕೋಬೋದು. ಸಾಲ್ಟು. ಇವಾಗ ಫಸ್ಟ್ ಇದನ್ನೆಲ್ಲ ಕುದಿಸ್ಕೋಬೇಕು. ಸ್ವಲ್ಪ ಜೀರಿಗೆ ಅರ್ಧ ಟೀ ಸ್ಪೂನ್, ಅದಕ್ಕಿಂತ ಕಮ್ಮಿನೂ ಓಕೆ. ಸ್ವಲ್ಪ ಅರಿಶಿನ, ಆಮೇಲೆ ಹಿಂಗು ಸ್ವಲ್ಪ. ಇವಾಗ ಈರುಳ್ಳಿ, ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ರಫಾಗಿ ಕಟ್ ಮಾಡಿರೋದು. ಇದನ್ನೆಲ್ಲ ನಾನು ಮಿಕ್ಸಿ ಮಾಡ್ಕೋತೀನಿ. ಸೊ ಅದಕ್ಕೆ ನಾನು ರಫಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಕಾದರೆ ಸ್ಮ್ಯಾಶ್ ಮಾಡ್ತಾಯಿದ್ರೆ ಸ್ವಲ್ಪ ಸಣ್ಣ ಕಟ್ ಮಾಡ್ಕೊಳ್ಳಿ. ಇವಾಗ ನಾನು ಆ್ಯಡ್ ಮಾಡ್ತಾ ಇರೋದು ಸಬ್ಬಕ್ಕಿ, ಸಬ್ಬಕ್ಕಿ ಪಲ್ಯ, ಆಮೇಲೆ ಪಾಲಕ್ಕು, ಮೆಂತ್ಯ soppu, ಆಮೇಲೆ ದಂಟು. ಸೊ ಎಲ್ಲ ಸೊಪ್ಪುಗಳು ಮಿಕ್ಸ್ ಮಾಡಿಬಿಟ್ಟು soppu saaru ರೆಡಿ ಮಾಡ್ತಾ ಇರೋದು. ತುಂಬಾ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ನಮ್ಮ ರಾಗಿ ಮುದ್ದೆ ಜೊತೆ ಆಗಲಿ ಅಥವಾ ನಮ್ಮ ಅನ್ನದ ಜೊತೆ ಆಗಲಿ ತುಂಬಾ ಟೇಸ್ಟಿಯಾಗಿರುತ್ತೆ. ಬಿಸಿ ಬಿಸಿ ರಾಗಿ ಮುದ್ದೆ, ಅನ್ನ, ತುಪ್ಪ, ಆಮೇಲೆ ನಮ್ಮ soppu saaru ಎಲ್ಲ ತಿಂದರೆ ಎಷ್ಟು ಚೆನ್ನಾಗಿರುತ್ತೆ. ಸೊ ಒಂದು ಮೂರು ಟೊಮ್ಯಾಟೊ ಇದರಲ್ಲಿ ಕುಕ್ ಕುದಿಯೋಕ್ಕೆ ಹಾಕೊಳ್ಳೋಣ. ಒಗ್ಗರಣೆಗೆ ಒಂದು ಚಿಕ್ಕದು ಯೂಸ್ ಮಾಡ್ಕೋಬೋದು. ಸೊ ಏಳರಿಂದ ಎಂಟು ಮೆಣಸಿನ್ಕಾಯಿ. ನಾನು ಇದು ರೆಡಿ ಮಾಡ್ತಾ ಇರೋದು ಒಂದು ಏಳು ಜನರು ತಿನ್ನುವಷ್ಟು ಸಾರು. ಸೊ ನಿಮಗೆ ಬೇಕಾದರೆ ಕ್ವಾಂಟಿಟಿ ಕಮ್ಮಿ ಇದ್ದರೆ ನೀವು ಅದ್ರ ತಕ್ಕಂಗೆ ಇಂಗ್ರೀಡಿಯೆಂಟ್ಸ್ ರೆಡ್ಯೂಸ್ ಮಾಡ್ಕೋಬೋದು. ಒಂದು ಅರ್ಧ ಟೀ ಸ್ಪೂನು ಆಯಿಲು, ಆಮೇಲೆ ಸ್ವಲ್ಪ ನೀರು. ನೀರು ಜಾಸ್ತಿ ಹಾಕೋಕ್ಕೆ ಹೋಗ್ಬೇಡಿ, ಯಾಕಂದರೆ ಸ್ಮ್ಯಾಶ್ ಮಾಡೋರಿಗೆ ಸ್ಮ್ಯಾಶ್ ಮಾಡೋಕ್ಕೆ ಚೆನ್ನಾಗಿರಲ್ಲ ಜಾಸ್ತಿ ನೀರಿದ್ದರೆ. ನಾನು ಕುಕ್ಕರಲ್ಲಿ ಗ್ರೈಂಡರಲ್ಲಿ ಸ್ಮ್ಯಾಶ್ ಮಾಡ್ತಾ ಇರೋದು. ಸೊ ಅದಕ್ಕೆ ಗ್ರೈಂಡರಲ್ಲಿ ಮಾಡ್ಕೊಳ್ಳಿ ಅಥವಾ ಸ್ಮ್ಯಾಶರಲ್ಲಿ ಮಾಡ್ಕೊಳ್ಳಿ, ನೀರು ಕಮ್ಮಿನೇ ಹಾಕ್ಕೊಳ್ಳಿ. ಆಮೇಲೆ ನಾವು ಯೂಸ್ ಮಾಡ್ಕೋಬೋದು. ಎರಡು ವಿಸಿಲ್ ಕೊಡಿ, ಲಿಡ್ ಕ್ಲೋಸ್ ಮಾಡಿ ಎರಡು ವಿಸಿಲ್ ಕೊಟ್ಟು ಆಮೇಲೆ ಎಲ್ಲ ಅದ್ರ ಏರ್ ಹೋದ್ಮೇಲೆ ನಾವು ಓಪನ್ ಮಾಡ್ಬೋದು. ಇವಾಗ ನಾನು ಮಿಕ್ಸಿ ಜಾರಲ್ಲಿ ಈ ಸೊಪ್ಪನ್ನು ತೊಗೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೋತೀನಿ. ನೀವು ಸ್ಮ್ಯಾಶ್ ಮಾಡ್ಕೋಬೋದು. ನಂದು ಎರಡು ಬ್ಯಾಚ್ ಆಯಿತು, ಜಾಸ್ತಿ ಹಾಕ್ಕೊಂಡಿದ್ದೀನಿ soppu. ಸೊ ಎರಡು ಬ್ಯಾಚ್ ಆಗಿದೆ.
ಇದು ಬೇಳೆನ ಬೇಳೆನೇನು ನೀವು ಸ್ಮ್ಯಾಶ್ ಮಾಡೋಕ್ಕೆ ಹೋಗ್ಬೇಡಿ, ಬೇಳೆ ಹಾಗೆ ಇರಲಿ. ಏನೇನು ಸೊಪ್ಪು ಹಾಕ್ಕೊಂಡಿದ್ದೀವಿ ಅಥವಾ ಈರುಳ್ಳಿ, ಟೊಮೆಟೊ ಏನೇನಿದೆ ಅದನ್ನೆಲ್ಲ ಮಿಕ್ಸ್ ಮಾಡ್ಕೋಬೋದು. ಸೊ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಬೇಳೆಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಒಂದು ಬ್ಯಾಚ್ ಗ್ರೈಂಡ್ ಆಗಿದೆ, ಅದೇ ಥರ ಎರಡು ಬ್ಯಾಚ್ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲದನ್ನು ಇವಾಗ ನಾನು ಬೇಳೆಯಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀರು ನೀವು ಎಷ್ಟು ಬೇಕಷ್ಟು ಇವಾಗ ಹಾಕೋಬೋದು. ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಒಗ್ಗರಣೆ ಕೊಡಬೇಕು. ಒಗ್ಗರಣೆ ಕೊಟ್ಟಿಲ್ಲ, ಸೊ ಒಗ್ಗರಣೆಗೆ ಏನೇನು ಬೇಕು ನೋಡ್ಕೊಳ್ಳಿ. ಇಲ್ಲಿ ಒಂದು ಮೂರು ಚಮಚೆ ಆಯಿಲ್, ಒಂದು ತ್ರೀ ಟೀ ಸ್ಪೂನ್ ಆಯಿಲ್ ತೊಗೊಂಡಿದ್ದೀನಿ. ಮೂರು ಚಮಚೆ, ಯಾಕಂದರೆ ನಾನು ಮಾಡ್ತಾ ಇರೋದು ಒಂದು ಏಳು ಜನರು ತಿನ್ನುವಷ್ಟು, ಅದಕ್ಕಿಂತ ಜಾಸ್ತಿನೂ ಆಗುತ್ತೆ. ಸೊ ಅಟ್ಲೀಸ್ಟ್ ಟೂ ಟೈಮ್ಸ್ ಆದರೂ ಬರಬೇಕು, ಅದಕ್ಕೆ ನಾನು ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಆಯಿಲ್ ತಗೊಳ್ಳಿ, ಎರಡು ಟೀ ಸ್ಪೂನ್ ಸಾಕು ಅಥವಾ ಮೂ ಎರಡೂವರೆ ಟೀ ಸ್ಪೂನು ಸಾಕು ಆಗುತ್ತೆ, ಜಾಸ್ತಿ ಬೇಕಾಗಿಲ್ಲ. ಸೊ ಇದರಲ್ಲಿ ಅರ್ಧ ಚಮಚೆ ಜೀರಿಗೆ, ಅರ್ಧ ಚಮಚೆ ಫಸ್ಟು ಸಾಸಿವೆ, ಆಮೇಲೆ ಅರ್ಧ ಚಮಚೆ ಜೀರಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಚಮಚೆ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ ಎಣ್ಣೆಯಲ್ಲಿ. ನಾನು ಪೇಸ್ಟ್ ಹಾಕೋಬೋದು ಅಥವಾ ಕುಟ್ಕೊಂಡು ಹಾಕೋಬೋದು, ಕುಟ್ಟಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಆಮೇಲೆ ಮೂರು ಹಸಿಮೆಣಸಿನ್ಕಾಯಿ, ಆಲ್ರೆಡಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀವಿ. ಮೆಣಸಿನ್ಕಾಯಿ ನೀವು ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮ್ಗೆ ಅಷ್ಟು ಖಾರ ಬೇಕು ಅಥವಾ ಬೇಡ ಅಂತ. ಆಮೇಲೆ ಇವಾಗ ಕರಿಬೇವಿನ ಸೊಪ್ಪು ಸ್ವಲ್ಪ, ಈರುಳ್ಳಿ ಒಂದು ಸಣ್ಣ ಕಟ್ ಮಾಡಿರೋದು. ಸೊ ಇವಾಗ ಇವಾಗ ಎಲ್ಲದರಲ್ಲೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇವಾಗ ಟೊಮ್ಯಾಟೊ, ಒಂದು ಟೊಮ್ಯಾಟೊ ಸಣ್ಣ ಕಟ್ ಮಾಡಿರೋದು. ಇದು ಒಗ್ಗರಣೆಗಲ್ವಾ, ಅದಕ್ಕೆ ಎಲ್ಲ ಸಣ್ಣನೇ ಕಟ್ಟಿರಲಿ. ಗ್ರೈಂಡ್ ಮಾಡಬೇಕಾದ್ರೆ ಅಥವಾ ಸ್ಮ್ಯಾಶ್ ಮಾಡಬೇಕಾದ್ರೆ ನೀವು ರಫಾಗಿ ಕಟ್ ಮಾಡಿ ಹಾಕ್ಬೋದು. ಇವಾಗ ಒಗ್ಗರಣೆಗೆ ಅಂತ ಸ್ವಲ್ಪ ಸಣ್ಣನೇ ಕಟ್ ಮಾಡ್ಕೊಳ್ಳಿ. ಇವಾಗ ನಾನು ಯೂಸ್ ಮಾಡ್ತಾ ಇರೋದು ತೆಂಗಿನಕಾಯಿ ತುರಿ, ತೆಂಗಿನಕಾಯಿ ಪೇಸ್ಟು. ತೆಂಗಿನಕಾಯಿ ಒಂದು ಕಪ್ ತೊಗೊಂಡಿದ್ದೀನಿ, ಅದನ್ನು ಇವಾಗ ಪೇಸ್ಟ್ ಮಾಡಿ ಗ್ರೈಂಡರಲ್ಲಿ ಸೈಡಲ್ಲಿ ಇಟ್ಕೊಡ್ತೀನಿ. ಇದು ಸಾಂಬಾರು ಪೌಡರು ಒಂದೂವರೆ ಚಮಚ ತೊಗೊಂಡಿದ್ದೀನಿ. ಸಾಂಬಾರು ಪೌಡರ್ ಯಾವ ಥರ ಮಾಡಬೇಕಂತ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೋಡ್ಕೊಳ್ಳಿ. ಇದು ಕೊತ್ತಂಬರಿ ಕಾಳು ಪೌಡರು ಒಂದು ಒಂದು ಚಮಚೆ. ಇದನ್ನು ನಾವು ನಾನೇ ಮನೆಯಲ್ಲಿ ಫ್ರೈ ಚೆನ್ನಾಗಿ ರೋಸ್ಟ್ ಮಾಡಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದನ್ನೇ ಯೂಸ್ ಮಾಡ್ತಾ ಇರೋದು. ಸೊ ಎಲ್ಲದರಲ್ಲೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ. ಆಮೇಲೆ ಕೆಂಪು ಮೆಣಸಿನ್ಕಾಯಿ, ಇದೆ ಕೆಂಪು ಮೆಣಸಿನ್ಕಾಯಿ ಆಪ್ಷ್ ಕೆಂಪು ಮೆಣಸಿನ್ಕಾಯಿ ಪೌಡರು ಆಪ್ಷನಲ್ಲು, ಯಾಕಂದರೆ ಆಲ್ರೆಡಿ ಗ್ರೀನ್ ಮೆಣಸ್ ಚಿಲ್ಲೀಸ್ ಹಾಕ್ಕೊಂಡಿದ್ದೀವಿ. ಸೊ ನಿಮ್ಗೆ ಬೇಕಾದರೆ ಹಾಕ್ಕೊಳ್ಳಿ, ಸ್ಕಿಪ್ ಮಾಡ್ಕೊಳ್ಳಿ. ಖಾರ ಉಪ್ಪು ನಿಮ್ಗೆ ಯಾವ ಥರ ಟೇಸ್ಟ್ ಬೇಕೋ ಅದ್ರ ಥರ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ನಾವು ಗ್ರೈಂಡ್ ಮಾಡ್ಕೊಂಡಿಟ್ಟಿರೋದು ತೆಂಗಿನಕಾಯಿ ಪೇಸ್ಟನ್ನು ಹಾಕೋಬೇಕು. ಸೊ ಇದನ್ನು ಇವಾಗ ನೀರು ಯೂಸ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬಹುದು. ಫಸ್ಟ್ ಮಿಕ್ಸ್ ಮಾಡ್ಕೊಳ್ಳಿ, ಆಮೇಲೆ ಸ್ವಲ್ಪ ನೀರು ಹಾಕೋಬಹುದು. ಸೊ ಇವಾಗ ನಾನು ಹುಣಸೆ ಹುಳಿ ನೀರು ಹಾಕ್ತಾ ಇದ್ದೀನಿ. ಕುಕ್ ಮಾಡಬೇಕಾದ್ರೂ ಒಂದು ಸ್ವಲ್ಪ ಹಾಕಿದ್ದೆ, ಇವಾಗ ಇಲ್ಲೂ ಒಂದು ಅರ್ಧ ಕಪ್ ಹಾಕ್ಕೊಂಡಿದ್ದೀನಿ, ಅಲ್ಲೂ ಅರ್ಧ ಕಪ್ ಹಾಕ್ಕೊಂಡಿದ್ದೀನಿ. ಸೊ ಚೆನ್ನಾಗಿ ಕುದಿಸಿ ಹುಣಸೆ ನೀರಲ್ಲಿ ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಹುಳಿ ಹುಳಿಯಾಗಿ, ಖಾರ ಖಾರವಾಗಿ, ಬಿಸಿ ಬಿಸಿ ತುಂಬಾ ಚೆನ್ನಾಗಿರುತ್ತೆ. ಕೊತ್ತಂಬರಿ soppu ಮಿಕ್ಸ್ ಮಾಡ್ಕೊಳ್ಳಿ. ಕೊತ್ತಂಬರಿ soppu ಹಾಕ್ಬೋದು ಅಥವಾ ಸ್ಕಿಪ್ಪು ಮಾಡ್ಬೋದು. ಆಲ್ರೆಡಿ soppu saaru, ಬಟ್ ಟೇಸ್ಟ್ ಬೇಕಂದರೆ ಹಾಕೊಳ್ಳಿ, ಸ್ವಲ್ಪ ಚೆನ್ನಾಗಿರುತ್ತೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಫ್ಲೇಮನ್ನು ಆಫ್ ಮಾಡಿ. ಇವಾಗ ಕುಕ್ಕರಲ್ಲಿ soppu saaru ಜಾಸ್ತಿ ಇರೋದ್ರಿಂದ ನಾನು ಇವಾಗ ಒಗ್ಗರಣೆಯಲ್ಲೇ ಅದನ್ನೇ ಮಿಕ್ಸ್ ಮಾಡ್ತೀನಿ. ಯಾಕಂದರೆ ಇಲ್ಲಿ ಮಿಕ್ಸ್ ಮಾಡೋಕ್ಕಾಗಲ್ಲ, ಇದು ಬಾಣಲಿ ತುಂಬ ಚಿಕ್ಕದಾಗತ್ತೆ ನನಗೆ. ಸೊ ಆಲ್ಮೋಸ್ಟ್ ಒಗ್ಗರಣೆ ರೆಡಿ ಇದೆ. ಇವಾಗ ನಾನು ಕುಕ್ಕರ್ ಈ ಕಡೆ ಶಿಫ್ಟ್ ಮಾಡಿಕೊಂಡು ಅದರಲ್ಲಿ ಮಿಕ್ಸ್ ಮಾಡ್ಕೋತೀನಿ. ಡೆಫಿನೆಟಾಗಿ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ, ಆಮೇಲೆ ಹೆಲ್ದಿಯಾಗಿಯೂ ಇರುತ್ತೆ. ಎಲ್ಲ soppu ಯೂಸ್ ಮಾಡಿದ್ದೀವಲ್ವ, ಆಲ್ ಇನ್ ಒನ್ ಥರ. ಸೊ ಡೆಫಿನೆಟಾಗಿ ಟ್ರೈ ಮಾಡಿ, ಕಮೆಂಟಲ್ಲಿ ಮೆಸೇಜ್ ಮಾಡಿ ಯಾವ ಥರ ಆಗಿದೆ soppu saaru ಅಂತ. ಆಮೇಲೆ ಇದಕ್ಕೆ ಎಕ್ಸಾಕ್ಟ್ soppu ಅನ್ಬೇಕು ಮೊಸಪ್ಪು ಅನ್ಬೇಕು ಗೊತ್ತಿಲ್ಲ, ಯಾಕಂದರೆ ಎಲ್ಲ ಸೊಪ್ಪುಗಳು ಮಿಕ್ಸ್ ಇದೆ. ಸೊ ಇವಾಗ ಆ ಬಾಣಲಿಯಲ್ಲಿನೂ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಿಮಗೆ ನೀರು ಎಷ್ಟು ಬೇಕೋ ಆ ಥರ ಕನ್ಸಿಸ್ಟೆನ್ಸಿ ಮಾಡ್ಕೊಳ್ಳಿ. ನಿಮಗೆ ತುಂಬ ತಿಳಿ ಬೇಕಾ ಅಥವಾ ಗಟ್ಟಿ ಬೇಕಾ, ಸಾರು ಯಾವ ಥರ ಬೇಕೋ ಆ ಥರ ನೀವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಷ್ಟು ನೀರು ಬೇಕಂತ ನೋಡಿಕೊಂಡು. ಇವಾಗ ನೀರು ಹಾಕಿದ್ದೀವಿ ಅಲ್ವಾ, ಸ್ವಲ್ಪ ಸಾಲ್ಟು ಟೇಸ್ಟ್ ಮಾಡ್ಕೊಳ್ಳಿ. ಸಾ ನೀರು ಜಾಸ್ತಿ ಇರೋದ್ರಿಂದ ಸಾಲ್ಟು ಬೇಕಾಗಿರುತ್ತೆ. ಸೊ ಇದನ್ನು ಇವಾಗ ಚೆನ್ನಾಗಿ ಕುದಿಸಿ ಒಂದು ಕುದಿ ಕೊಡಿ, ಯಾಕಂದರೆ ನೀರು ಹಾಕಿದ್ದೀವಿ, ಸ್ವಲ್ಪ ಒಂದು ಕುದಿ ಕೊಟ್ಟರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ನಮ್ಮ soppu saaru ಬಿಸಿ ಬಿಸಿ ಸವಿಯಲು ರೆಡಿ ಇದೆ. ಬಿಸಿ ಬಿಸಿ ಅನ್ನ ತುಪ್ಪದ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಅಥವಾ ಸೂಪ್ ಥರ ಕುಡ್ಕೋಬೋದು, ಅಥವಾ ನಾವು ರಾಗಿ ಬಾಲ್ ಜೊತೆ, ರಾಗಿ ಮುದ್ದೆ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಸೊ ಬಿಸಿ ಬಿಸಿ soppu saaru ರೆಡಿ ಇದೆ. ಸೊ ಕಮೆಂಟಲ್ಲಿ ಮೆಸೇಜ್ ಮಾಡಿ ನಿಮ್ಗೆ ಯಾವ ಸಾರು ಇಷ್ಟ ಅಂತ. ಡೆಫಿನೆಟಾಗಿ ಟ್ರೈ ಮಾಡಿ. ನನ್ನ ವಿಡಿಯೋಸ್ ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಡೆಫಿನೆಟಾಗಿ ಮಾಡಿ. ನಿಮ್ಮ ಸಪೋರ್ಟ್ಗೆ ತುಂಬ thanks. ಇವಾಗ ನಮ್ಮ ಬಿಸಿ ಬಿಸಿ soppu saaru ಸವಿಯಲು ready. Thanks for watching. Thank you.